ಪಾರ್ಟಿ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ, ಬನ್ನಿ ನಮ್ಮ ಜೊತೆ ಅಂತೇಳಿ ಹೋಗ್ತಾ ಇದ್ದೀವಿ. ಲೇಬರ್ ಎಲ್ಲ ಅದರಲ್ಲೇ ಇದ್ದಾರೆ ಗುರು, ಗಾಡಿಲೇನೆ. ಬನ್ನಿ ವಾ ನಾವು. ಹಿಂಗೋದ್ರೆ ಯಾವ ಊರಿಗೆ ಹೋಯ್ತದೆ? ನೋಡಿ ಫ್ರೆಂಡ್ಸ್, ನಾವಿವತ್ತು ಈ ದಿನ ಶುಭ ದಿನ, ಗೆಣಸ್ ಕೀಳಕ್ ಹೋಗ್ತಾ ಇದ್ದಾರೆ. ಅವರು ಗೆಣಸ್ ಕೀಳಕ್ ಹೋಗ್ತಾ ಇರೋದು, ನಾವು ಗೆಣಸ್ ತುಂಬಕ್ ಹೋಗ್ತಾ ಇರೋದು. ವೇಮೆಂಟ್ ಹಾಕ್ಸ್ಬೇಕಾಯ್ತು, ವೇಮೆಂಟ್ ಮಾಡಿಸಿಲ್ಲ. ಯಾಕಪ್ಪ ಅಂದ್ರೆ ನಮ್ ಕಾಟ ಎಲ್ಲೂ ಸಿಕ್ಕಿಲ್ಲ. ಇವಾಗ ನಿನ್ನೆ ಏನು ಪೇಮೆಂಟ್ ಮಾಡಿಸಿದ್ದು ಅದೇ ಬಾಯಲ್ಲಿ ಹೇಳ್ದೆ, 5 ಟನ್ 180 ಕೆಜಿ ಬರುತ್ತೆ ನಮ್ಮ ಗಾಡಿ ಅಂತ. ಹೌದಾ, ಸರಿ ಬನ್ನಿ ಆಯ್ತು, ಲೋಡ್ ಮಾಡಿದ್ಮೇಲೆ ಹಾಕ್ಸುವ ಅಂತ ಹೇಳಿ ಹೋಯ್ತಾ ಇದ್ದಾರೆ. ಅಲ್ಲೂ ಬೇರೆ ಕಾಟ ಮಾಡಿಸ್ತಾರಂತೆ, ಎಲ್ಲಿ ಅಂದ್ರೆ ಅಲ್ಲಿ ಅನ್ಲೋಡಿಂಗ್ ಪಾಯಿಂಟ್ ಅಲ್ಲಿ. ಹಾಗಾಗಿ ಏನ್ ತೊಂದರೆ ಇಲ್ಲ, ಬನ್ನಿ ಅಂತ ಹೇಳವ್ರೆ, ಹೋಯ್ತಾ ಇದೀವಿ. ಲೋಡಿಂಗ್ ಪಾಯಿಂಟಿಗೆ ಬಂದು ಬಿಟ್ಟಿದ್ದೀವಿ ನೋಡಿ, ಇಲ್ಲೇ ಇದೆ ಗೆಣಸು. ಇವೆಲ್ಲ ಇವಾಗ ಲೋಡ್ ಮಾಡ್ತಾವ್ರೆ, ಆರಿಸ್ಕೊಂಡು ಆರಿಸ್ಕೊಂಡು ಲೋಡ್ ಮಾಡಿ ಪ್ಯಾಕ್ ಮಾಡಿ ವೆಯ್ಟ್ ಮಾಡಿ ಆಮೇಲೆ ಗಾಡಿಗೆ ಲೋಡ್ ಮಾಡೋದು. ಸೊ ಅಲ್ಲಿವರೆಗೂ ನಮಗೆ ರೆಸ್ಟ್ ಇಲ್ಲೇನೆ.
ಆ್ಯಕ್ಚುಲಿ ನಾವು ಇವತ್ತು ಲೋಡ್ ಮಾಡೋಕ್ಕೆ ಬಂದಿರೋದು sweet ಪೊಟಾಟೋ ಗೆಣಸು. ಸೊ ಇದರಲ್ಲಿ ತುಂಬ ಡ್ಯಾಮೇಜ್ ಇರ್ತವೆ. ಡ್ಯಾಮೇಜ್ ಇರಿದ್ರೆ ಏನು ತೊಂದರೆ ಇಲ್ಲ. ಡ್ಯಾಮೇಜ್ ಅಂದರೆ ಈ ಹುಳ ತಿಂದಿರ್ತಾವಲ್ಲ, ಆ ಥರವನ್ನೆಲ್ಲ ಆಯ್ದ್ಬಿಟ್ಟು ಸೈಡ್ಗೆ ಹಾಕ್ಬಿಟ್ಟು ದಪ್ಪ ದಪ್ಪದೆಲ್ಲ ಪ್ಯಾಕ್ ಮಾಡ್ತಾರೆ ಲೋಡ್ ಮಾಡೋಕ್ಕೆ. ಸೊ ಇವಾಗ ಇಲ್ಲಿ ನಡೀತಾ ಇರೋದು ಹೀಗೇನೆ. ಸೊ ಎಲ್ಲ ಆಯ್ದು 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 ಕ್ಲೀನಾಗಿ ಚೆನ್ನಾಗಿ ಇರೋದನ್ನೆಲ್ಲ ಒಂದು ಕಡೆ ಹಾಕ್ಬಿಟ್ಟು ಲೋಡ್ ಮಾಡ್ತವ್ರೆ. ನಾವು ಲೋಡ್ ಮಾಡ್ತಾ ಇರೋದು ಬಂದು ಚನ್ನರಾಯಪಟ್ಟಣದಿಂದ ಆಲ್ಮೋಸ್ಟ್ ಮೀರಜ್. ಮೀರಜ್ ಅಂದರೆ ಮೀರಜ್ಗೆ ಹೋಗಲ್ಲ. ಸೊ ಅಲ್ಲಿ ಇಚ್ಚಲ್ ಕರಂಜಿ ಅಂತ ಬರುತ್ತೆ. ಸೊ ಅಲ್ಲಿಂದ ಸ್ವಲ್ಪ ಒಂದು 10-11 ಕಿಲೋಮೀಟ್ರ್ ಮುಂದೆ ಹೋಗಬೇಕು. ಅಲ್ಲಿ ಗೋಡನ್ಗೆ ಅನ್ಲೋಡ್ ಇರೋದು ಇದು. ಸೊ ಗೋಡನ್ ಅಂದರೆ ಫುಡ್ಡು ಪ್ರಾಡಕ್ಟ್ ಎಲ್ಲ ತಯಾರು ಮಾಡ್ತಾರೆ ಅಲ್ಲಿ. ಸೊ ಅಲ್ಲಿಗೆ ಅನ್ಲೋಡ್ಗೆ ಇರೋದು ಇದು. ಕಚ್ಚಾ ಮಾಲ್ ಅಂದಿದ ತಕ್ಷಣ ನಮ್ಮ ತಲೆಗೆ ಬಂದಿರೋದು ಏನು ಅಂದರೆ ಮಾರ್ಕೆಟ್ಗೆ ಅನ್ಲೋಡ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾನು ಇದೇ ಅಂದ್ಕೊಂಡಿದ್ದೆ ಮಾರ್ಕೆಟ್ಗೆ ಹೋಗೋದು ಅಂತ. ಬಟ್ಟು ಪಾರ್ಟಿ ಇದ್ದಿದ್ದು ಮಾರ್ಕೆಟ್ಗೆಲ್ಲ ಗೋಡನ್ಗೆ ಹೋಗೋದಿದು, ಬೇಗ ಅನ್ಲೋಡ್ ಮಾಡ್ತಾರೆ, ಹೋಗಿ ತಲೆ ಕೆಡ್ಸ್ಕೊಂಬೇಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಮಾರ್ಕೆಟ್ ಆದರೆ ಅನ್ಲೋಡ್ ಮಾಡೋದಕ್ಕೆ ಎಲ್ಲ ತುಂಬ ಡಿಲೇ ಮಾಡ್ತಾರೆ. ಸೊ ಕೆಲವೊಂದು ಕಡೆ ಎಲ್ಲ ಬೇಗ ಆಯ್ತದೆ, ಕೆಲವೊಂದು ಕಡೆ ಬೇಗ ಆಗಲ್ಲ. ಅದೊಂದು ತಲೆನೋವಿತ್ತು. ಆಮೇಲೆ ಇವ್ರು ಗೋಡನು ಅಂದ್ರಲ್ಲ, ಅದು ಇನ್ನೂ ತಲೆನೋವಾಯಿತು. ಯಾಕೆಂದರೆ ಗೋಡನ್ಗಳಲ್ಲೂ ಇದೇ ಥರ ಸೇಮ್ ಆಯ್ತವೆ. ಲೋಡಿಂಗ್ ಅನ್ಲೋಡಿಂಗ್ ಪಾಯಿಂಟ್ಗಳಲ್ಲೆಲ್ಲ ಆಲ್ಮೋಸ್ಟ್ ಈ ಥರ ಆಯ್ತಾ ಇರ್ತವೆ. ಹಾಲ್ಟ್ ಮಾಡೋದು, ಹೋಲ್ಡ್ ಮಾಡೋದು ಎಲ್ಲ ಆಯ್ತಾ ಇರ್ತವೆ. ಸೊ ಇದು ಭಯ ಆಗಿತ್ತು. ಸೊ ಏನೂ ತೊಂದರೆ ಇಲ್ಲ, ನೋಡೋಣ ಅಂತ ಹೇಳ್ಬಿಟ್ಟು ಲೋಡ್ ಮಾಡ್ಸೋಕ್ಕೆ ಬಂದಿದ್ದೀವಿ. ನೋಡೋಣ ಎಷ್ಟೊತ್ತಾಗುತ್ತೆ ಲೋಡು ಏನು ಅಂತೇಳಿಲ್ಲ. ಎಲ್ಲ ಪ್ಯಾಕಿಂಗ್ ಮಾಡ್ತವ್ರೆ. ಒಳ್ಳೆ ತೋಟದ ಹತ್ರ ಹಾಕೊಂಬಿಟ್ಟವ್ರೆ, ತಂಪಾಗಿ ಗಾಳಿ ಬೀಸುತ್ತಿಲ್ಲೆಲ್ಲ. ನಮ್ಮಲ್ಲಿ ಹೆಂಗೆ ಅಂದರೆ ಕೆಲವೊಂದು ಕಡೆ, ಎಲ್ಲ ಕಡೆ ಇಲ್ಲ, ಹಿಂಗೆ ಕೆಲಸ ಮಾಡೋರಿಗೆ ಟೀ ಕಾಫಿ ತಂದು ಕೊಡೋದು, ನಾಷ್ಟ ತಂದು ಕೊಡೋದೆಲ್ಲ ಮಾಡ್ತಾರೆ. ಸೊ ಹಾಗೆ ಇಲ್ಲಿ ಟೀ ಕೂಡ ತಂದಿದ್ದಾರೆ ಪಾಪ ಕೆಲಸ ಮಾಡೋರಿಗೆ. ಸೊ ಇದು ರೈತರ ಕಡೆಯಿಂದ ಏನು ಬೆಳೆ ಬೆಳೆದಿದ್ದಾರಲ್ವ, ಆ ಬೆಳೆನ ಅವ್ರ ಕಡೆಯಿಂದ ತಂದಿರೋದು ಇದು. ನೋಡಿ, ಎಲ್ಲ ಟೀ ಕುಡಿಯೋಕೆ ರೆಡಿ ಆಗ್ತಾ ಇದ್ದಾರೆ, ಎದ್ಬಿಟ್ಟಿದ್ದಾರೆ. ನಾಷ್ಟ ಕೂಡ ತಂದು ಕೊಟ್ಟಿದ್ದಾರೆ ಗುರು.
ಆ ಗಾಡಿ ಈ ಗಾಡಿ ಎಲ್ಲ ಗಾಡಿ ಬೇಕಂದ್ರೆ ಎಲ್ಲ ಆಯ್ತದೆ. ಹ್ಞೂ
ಏನಾಗಬೇಕಣ್ಣ, ದುಡ್ಡು ಐತಂಗೆ ಅನಿಸ್ತದೆ.
ಹ್ಞೂ.
ಬಡ್ರ ಕಷ್ಟ ಬಡವ್ರಿಗೆ ಗೊತ್ತು.
ಆ ಗಾಡಿ ಈ ಗಾಡಿ. ಹ್ಞೂ ಹ್ಞೂ.
LIC agent ಆಗಿರ್ತಾರೆ. ಅವ್ರ
ಈ ಧೀರಜ್ಗೆಲ್ಲ ಅವನ ಮನೆ ಕೆಲಸದವಳು ವಾರಿಜಾಶ್ರೀ ಅಂತ ಸೌಜನ್ಯ ಹತ್ಯೆ ನಡೆದ ತಕ್ಷಣನೇ ಆ ಮರುದಿನ ಬಟ್ಟೆ ಒಗಿಬೇಕಾದ್ರೆ, ಬಟ್ಟೆ ಒಗಿಬೇಕಾದ್ರೆ ಬ್ಲಡ್ ನೋಡ್ತಾಳೆ. ಬಟ್ಟೆ ತುಂಬಾ ರಕ್ತ ಆಗಿರ್ತದೆ, ಅವ್ರು ಪ್ರವಾಹ. ನೆಕ್ಸ್ಟ್ ಡೇ ಈ ಥರ ನೋಡೋದು ಬರ್ತಾರೆ, ಸೌಜನ್ಯ ಕೊಲೆ ಆಯ್ತು ಅಂತ ಹೆದರ್ಕೊಂಡು ಬಿಡ್ತಾರೆ ಅವರು. ರಕ್ತ ಡೌಟ್ ಬರ್ತದೆ. ಯಾರ ಬಾಯಿ ನಾವು ಮುಚ್ಚಿಸ್ಬೋದು, ಮನೆ ಕೆಲಸದವ್ರ ಬಾಯಿ ಮುಚ್ಚಕ್ಕಾಗುತ್ತಾ? ಅಲ್ಲೇ ಇಲ್ಲಿ ಮಾಡ್ತಾರೆ. ಅವನು ಮಾಡ್ತಾರೆ, ಅವನು ಮಾಡ್ತಾರೆ, ಹುಡುಕ್ತಾರೆ. ಅವಾಗ ಇವರು.
ಗುರು, ನನ್ಗೆ ಒಂದ್ ಡೌಟ್ ಐತೆ. ಡೌಟ್ ಏನ್ ಗೊತ್ತಾ? ನೋಡಿದ್ರೆ ಪಾತಾಳ ಕಾಣಿಸ್ತೈತಿ. ಭಯ ಗುರು, ಹಿಂಗ್ ಏರಿ ಮೇಲೆಲ್ಲ ಬರೋಕೆ. ಈ ಮಣ್ಣೇನಾರ ಜಾರ್ಕೊಂಡ್ಬಿಡ್ತು ಅಂದ್ರೆ ಹೇಳು. ಆದ್ರೂ ಗಟ್ಟಿ ಮಣ್ಣು ಏನ್ ಅಷ್ಟು ಈಸಿಯಾಗಿ ಜಾರಲ್ಲ. ಮಳೆ ಟೈಮಲ್ಲಿ ನೋಡ್ಕೊಂಡ್ ಓಡಾಡ್ಬೇಕಷ್ಟೇ. ಸೊ ಫಸ್ಟ್ ಪಾಯಿಂಟ್ ಅಲ್ಲಿ ಸುಮಾರು ಒಂದು ಅರ್ಧ ಲೋಡ್ ಆಯ್ತಾ, ಒಂದು 70-80 ಬ್ಯಾಗ್ ಆಗೈತೆ.
ಅರ್ಧಕ್ಕಿಂತ ಜಾಸ್ತಿ.
ಸೊ ಟೋಟಲ್ ನಮ್ ಗಾಡಿ 200 ಬ್ಯಾಗ್ ಹಾಕ್ತಾರೆ. 200 ಬ್ಯಾಗ್ ಹಾಕಿದ್ರೆ ನಮ್ಗೆ ಸುಮಾರು ಬರುತ್ತೆ ವೆಯ್ಟು. ಸೊ 200 ಬ್ಯಾಗಲ್ಲಿ ಇವಾಗ ಆಲ್ಮೋಸ್ಟ್ ಒಂದು 80 ಬ್ಯಾಗ್ ಹಾಕಿದ್ದಾರೆ. ಇನ್ನು 100-120 ಬ್ಯಾಗ್ ಹಾಕ್ಬೇಕು. ಸೊ ಅದು ಹಾಕಿದ್ರೆ ನಮ್ಮ ಗಾಡಿ ಫುಲ್ ಲೋಡ್ ಆಗಿ ಹೊರಡುತ್ತೆ. ಇವಾಗ ಆಲ್ರೆಡಿ ಫ್ರಂಟ್ ಲೋಡ್ ಹಾಕಿದ್ದಾರೆ. ಫ್ರಂಟ್ ಲೋಡ್ ಹಾಕಿದ್ರು ಕೂಡ ನಮ್ಗೆ ಏನೊಂದು ವೆಯ್ಟ್ ಅನ್ನಿಸ್ತಾ ಇಲ್ಲ. ಸ್ಮೂತ್ ಆಗಿ ನೋಡಿ ಹೋಯ್ತೈತೆ. ನೋಡಿ, ಹಿಂಗ್ ಗಾಡಿ ನಿಲ್ಸ್ಬಿಟ್ರೆ ಹಿಂಗ್ ಏರಿ ಪಕ್ಕದಲ್ಲಿ ರೈಟ್ ಸೈಡ್ ಅಲ್ಲಿ ಹೋಗ್ಬೇಕಾಯ್ತದೆ. ಅವಾಗ ಒಂಚೂರು ಏನಾರು ಆಯ ತಪ್ತು ಅಂದ್ರೆ ಗಾಡಿ ಕ್ಲೀನ್ ಕಿಸ್ಟಾಪ. ನೋಡಿ, ಇಲ್ಲೆಲ್ಲ ಹುಷಾರ ಓಡಾಡ್ಕೋಬೇಕು ಈ ರೋಡ್ಗಳಲ್ಲೆಲ್ಲ. ಇವಾಗ ಇನ್ನೊಂದು ಪಾಯಿಂಟ್ ಎಲ್ಲಿ ಅಂತ ಗೊತ್ತಿಲ್ಲ, ಗಾಡಿಯಲ್ಲಿ ಮುಂದೆ ಹೋಯ್ತಾ ಇದ್ದಾರೆ. ನಾವು ಹೋಗಿ ಲೋಡ್ ಮಾಡ್ಕೋಬೇಕು. ನಾಷ್ಟ ಎಲ್ಲ ಇಲ್ಲೇ ಸಿಕ್ತು, ನಾಷ್ಟ ಎಲ್ಲ ಮಾಡ್ಕೊಂಡ್ಬಿಟ್ವಿ. ಇವಾಗ ಸೆಕೆಂಡ್ ಪಾಯಿಂಟ್ಗೆ ಹೋಗಿ ಬೇಗ, ಆದಷ್ಟು ಬೇಗ ಲೋಡ್ ಮಾಡ್ಕೊಳ್ಳೋಣ. ಲೇಟ್ ಆಗೇ ಆಗುತ್ತೆ. ಯಾಕಪ್ಪ ಅಂದ್ರೆ ಇದೇ ಇವಾಗ ಏನ್ ಜೊತೆಲಿ ಬಂದಿದ್ದಾರೆ, ಅಲ್ಲೂ ಕೂಡ ಅವರೇ ಹೋಗಿ ಚೀಲ ಎಲ್ಲ ಪ್ಯಾಕ್ ಮಾಡಿ ವೆಯ್ಟ್ ಮಾಡಿ ಏನ್ ತೋರಿಸ್ದೆ. ಸೊ ಪ್ರೊಸೆಸಿಂಗ್ ಎಲ್ಲ ಇವರೇ ಮಾಡ್ಬೇಕು ಹೋಗಿ, ಅದಕ್ಕೋಸ್ಕರ ಲೇಟ್ ಆಗೇ ಆಯ್ತದೆ. ಇವಾಗ ಆಲ್ರೆಡಿ ಟೈಮ್ ಬಂದು ಎಷ್ಟು ಗುರು?
11 ಗಂಟೆ 23 ನಿಮಿಷ ಆಗಿದೆ. ನಾವ್ ಇಲ್ಲಿಂದ ಹೊರಡೋಷ್ಟೊತ್ತಿಗೆ 3ರಿಂದ 4 ಗಂಟೆ ಆಗೇ ಆಗುತ್ತೆ. ಅವರೇ ಹೇಳಿದ್ದಾರೆ 3-4 ಗಂಟೆ ಆಗುತ್ತೆ ಇಲ್ಲಿ ಬಿಡೋದು ಅಂತ. ಸೊ ಇದು ಆ ಲೋಡ್ ಅನ್ಲೋಡ್ ಬಂದು ಆಲ್ಮೋಸ್ಟ್ ಸಾಂಗ್ಲಿ ಹತ್ರ. ಸಾಂಗ್ಲಿ ಅಂದ್ರೆ ನಮ್ ಮೀರಜ್ಗೆ ಹೋಗಂಗಿಲ್ಲ, ಇಚ್ಚಲ್ ಕರಂಜಿ, ಅಲ್ಲಿಂದ ಒಂದು 12-13 ಕಿಲೋಮೀಟ್ರ್ ಮುಂದಕ್ಕೆ ಹೋಗ್ಬೇಕು. ಸೊ ಅಲ್ಲಿ ಖಾಲಿ ಇರೋದು ನಮ್ಗೆ ಇನ್ನೂ ಒಳ್ಳೇದಾಯ್ತು. ನಮಗೆ ಕೊಲ್ಲಾಪುರ ಹೇಳಿದ್ರು, ನಾವು ಕೊಲ್ಲಾಪುರ ಅನ್ಲೋಡ್ ಮಾಡ್ಕೊಂಡು ಏನೋ ಮಾಡೋಣ ಅಂತ ಅನ್ಕೊಂಡಿದ್ವು. ಬಟ್ ಕೊಲ್ಲಾಪುರ ಅಲ್ಲ, ಇದಿರೋದು ಇಚ್ಚಲ್ ಕರಂಜಿ ಇನ್ನೂ ಒಂದ್ ಸ್ವಲ್ಪ ಮುಂದೆ. ಸೊ ಖಾಲಿ ಮಾಡ್ಕೊಳ್ಳೋಣ. ಅಲ್ಲಿಂದ ಈರುಳ್ಳಿ ಕೂಡ ಆಯ್ತಾ ಇದೆ, ಆದ್ರೆ ಈರುಳ್ಳಿ ಮಾಡ್ಸೋಣ, ಇಲ್ಲ ಬೇರೆ ಏನಾರ ಲೋಡ್ ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ಆಮೇಲೆ ನಾನು ಗಾಡಿ ಹೋಗ್ತೀನಿ ಅನ್ನೋದು ಏನು ಕನ್ಫರ್ಮ್ ಇಲ್ಲ. ಸೊ ಮಧ್ಯದಲ್ಲಿ ಏನಾರ ನಮ್ ಗಾಡಿಗಳು ಬೇರೆ ಯಾವಾರ ಸಿಕ್ತು ಅಂದ್ರೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋ ಪ್ಲಾನ್ ಅಲ್ಲಿ ಇದ್ದೀನಿ. ಇಲ್ಲಿ ನೋಡಿ ಮರ ಹೆಂಗೆ ತಡೆಯುತ್ತೀನಿ ಹೋಯ್ತಾ. ಸೊ ಇವಾಗ ನಾವು ನೋಡೋಣ, ಮಧ್ಯದಲ್ಲಿ ಏನು ಎಕ್ಸ್ಚೇಂಜ್ ಮಾಡದೇ ಇದ್ರೆ ನಾನು ಪ್ರದೀಪ ಇಬ್ಬರೇ ಹೋಯ್ತೀವಿ. ಅಕಸ್ಮಾತ್ ಮಧ್ಯದಲ್ಲಿ ನಮ್ಮ ಗಾಡಿಗಳೇನಾರ ಬಂದು ಸಿಕ್ತು ಅಂದ್ರೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅನ್ನೋ ಪ್ಲಾನಲ್ಲಿ ಇದ್ದೀನಿ. ಇಲ್ಲ ಅಂದ್ರೆ ಆರಾಮಾಗಿ ನಾನೇ ಹೋಗ್ಬಿಟ್ಟು ಬರ್ತೀನಿ. ಸೊ ಬನ್ನಿ ಇವಾಗ ಹೋಗೋಣ ಸೆಕೆಂಡ್ ಪಾಯಿಂಟ್ಗೆ. ಮೇನ್ ರೋಡ್ಗಂತೂ ಬಂದ್ಬಿಟ್ಟು ಮಾತಾಡ್ತಾ ಮಾತಾಡ್ತಾನೆ. ಸೊ ಹೋಗ್ಬೇಕಾದ್ರೆ ನಮ್ಗೆ ಹೆಂಗ್ ಅನ್ಸುತ್ತೆ ಅಂದ್ರೆ ಇನ್ನೂ ಎಷ್ಟು ದೂರ ಆಯ್ತೋ ಎಷ್ಟು ದೂರ ಆಯ್ತೋ ಅನ್ಸುತ್ತೆ. ಸೊ ರಿಟರ್ನ್ ಬರ್ಬೇಕಾದ್ರೆ ನೋಡ್ಕೊಂಡಿರ್ತೀವಲ್ಲ ಹೋಗ್ಬೇಕಾದ್ರೆ, ಅದಕ್ಕೆ ಬೇಗ ಬಂದ್ಬಿಡ್ತೀವಿ. ಬೇಗ ಬಂದಂಗೆ ಫೀಲ್ ಆಗುತ್ತೆ ಅಷ್ಟೇ. ಸೊ ಅವರಂತೂ ಮುಂದೆ ಹೋಯ್ತಾವ್ರೆ ಕೈ ಸಿಗ್ದಂಗೆ. ಯೋಧ ಯೋಧ ಟಾಟಾ ಯೋಧ ಗಾಡಿ ಗುರು, ಅದು ಸಕ್ಕತ್ತಾಗಿದೆ. ಸೊ ನಾವು ಡ್ರೈವಿಂಗ್ ಫೀಲ್ಡಿಗೆ ಬರಕ್ ಮುಂಚೆ, ಟಾಟಾ ಗಾಡಿ ತಗೊಳಕ್ ಮುಂಚೆ ಒಂದು ಯಾವ್ದೋ ಒಂದು ಬ್ಯಾಂಕಲ್ಲಿ ಚೀಪ ಸಿಕ್ಕಿತ್ತು ಅಂತ ಹೇಳ್ಬಿಟ್ಟು ಎರಡು ಗಾಡಿ ಎಳ್ಕೊಂಡ್ ಬಂದಿದ್ವು. ATM ಮಿಷಿನ್ದು ಎರಡು ಎಳ್ಕೊಂಬಂದು ಇಟ್ಕೊಂಡಿದ್ದು. ಆಮೇಲೆ ರಿಟರ್ನ್ ಕೊಟ್ಬಿಟ್ಟು ಯಾಕೋ ರೇಟ್ ವರ್ಕೌಟ್ ಆಯ್ತಾ ಇಲ್ಲ ಅಂತೇಳಿ ಅವರೇ ರೇಟು ನಾವೇ ಕಮ್ಮಿ ಕೊಟ್ಟಿದ್ದೀವಿ ಅಂತೇಳಿ ವಾಪಸ್ ಇಸ್ಕೊಂಡ್ಬಿಟ್ರು ಎರಡು ಗಾಡಿ ಕೂಡ. ಸೊ ಅದು ನಾವು ತಗೊಂಡಿದ್ದು ಟಾಟಾ ಯೋಧ ಫಸ್ಟ್ ಗಾಡಿ. ಇದು ಮ್ಯಾಕ್ಸಿಮೋ ತಗೊಳಕ್ ಮುಂಚೆ ಇದ್ದಿದ್ದು ಗಾಡಿ. ನೋಡೋಣ ಇವಾಗ ಬನ್ನಿ, ಹೋಗೋಣ ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬಿಟ್ಟು ಮಿಕ್ಕಿದ ಮಾತುಕತೆ ಮಾತಾಡೋದು. ಗಾಡಿ ಫುಲ್ ಕವರ್ ಆಗಲ್ಲ ಅಲ್ವಾ? ಎಷ್ಟೈತೆ ನೆರಳು?
6:30 ಆಗಿದೆ. ಇವಾಗ ಲೋಡೆಲ್ಲ ಮಾಡ್ಕೊಂಡು ಹಗ್ಗ ಟಾರ್ಪಲ್ ಎಲ್ಲ ಹಾಕೊಂಡು ಬಿಟ್ಟಿದ್ದೀವಿ. ಆಲ್ರೆಡಿ ಮಳೆ ಬೇರೆ ಒಂದ್ ಸ್ವಲ್ಪ ಹನಿ ಎಲ್ಲ ಬಿದ್ಬಿಟ್ಟು ಅದರಿಂದ ಮೈಯೆಲ್ಲ ಗಲೀಜಾಗೋಯ್ತು. ಟಾರ್ಪಲ್ ಎಲ್ಲ ಮೈ ಮೇಲೆ ಹಾಕೊಂಡು ಗಲೀಜೆಲ್ಲ ಮಾಡ್ಕೊಂಡ್ ಬಿಟ್ಟಿದ್ದೀವಿ. ಸೊ ಇವಾಗ ನಮ್ಗೆ ಬೆಳಿಗ್ಗೆ ಒಂದು 10 ಗಂಟೆ ಒಳಗಡೆ ರೀಚ್ ಆಗ್ಬೇಕು, 600 ಕಿಲೋಮೀಟ್ರು. ಸೊ ಒಂದು ಬಾರ್ಡ್ರು ಒಂದ್ ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು, ಅದೊಂದು ಹಿಂಸೆ ಇರೋದು ನಮ್ಗೆ ಇವಾಗ. ಅದೇ ಚಾಲೆಂಜ್ ಇರೋದು. ಬೇಗ ಹೋಗ್ಬಿಟ್ಟು ಅಂದ್ರೆ ಏನ್ ತೊಂದರೆ ಇಲ್ಲ, ಲೇಟ್ ಆಯ್ತು ಅಂದ್ರೆ ಸ್ವಲ್ಪ ಹಿಂಸೆ ಆಗುತ್ತೆ. ನಾನ್ ಸ್ಟಾಪ್ ಇವಾಗ ಎಲ್ಲೂ ನಿಲ್ಲಿಸ್ತಾನೆ ಹೋಗ್ಬೇಕು, ಅದೊಂದು ಚಾಲೆಂಜ್ ಇದೆ. ಸೊ ಇವಾಗ ಪಾರ್ಟಿ ಎಲ್ಲ ಬಿಟ್ಟು ಹಗ್ಗ ಟಾರ್ಪಲ್ ಎಲ್ಲ ನಾವೇ ಹಾಕೊಂಡು ಆಲ್ಮೋಸ್ಟ್, ಅವ್ರೇನ್ ಹಾಕೊಂಡಿಲ್ಲ. ಈಗ ಮಾಮೂಲಿ ಎಲ್ಲ ಬರುತ್ತೆ ಗುರು, ಈ ಕಚ್ಚಾ ಮಾಲ್ ತುಂಬಕ್ ಬಂದ್ರೆ ಒಂದ್ ತಲೆನೋವು, ಲೋಡಿಂಗು ಅನ್ಲೋಡಿಂಗ್ ಎಲ್ಲ ನಾವೇ ಕೊಡ್ಬೇಕು. ಅದು ಕಮ್ಮಿ ರೇಟ್, ಇದು ಬಾಡಿಗೆನೆ ಕಮ್ಮಿ, ಅದ್ರಲ್ಲೂ ನಾವೇ ಎಲ್ಲ ಕೊಡ್ಬೇಕು ಅಂದ್ರೆ ಹಿಂಸೆ ಆಯ್ತದೆ. ಓ ಯಾವ್ದು ಇದು ರೋಡು, ನ್ಯಾಷನಲ್ ಹೈವೇ ಹಿಂಗ್ ಹೋಗ್ತೈತೆ, ಹಿಂಗ್ ಬಂದೆ ಬೆಳಿಗ್ಗೆ.
ಸಿಮಣ ವಾಸನೆ ಎಲ್ಲ ಬರ್ತೈತಲ್ವಾ? ಸಿಮಣ ಇತ್ತ ನಮ್ಮ ಅಂಗಡಿ ಇಲ್ಲ. ಸೊ ಲೋಡಿಂಗ್ ಪಾಯಿಂಟಿಂದ ಒಂದು ಸ್ವಲ್ಪ ದೂರ ಅಷ್ಟೇ ಬಂದಿದ್ದು. ಬಂದು ನೋಡಿದ್ರೆ ಇಲ್ಲಿ ನಾಸಲ್ ಪೈಪ್ ಡೀಸೆಲ್ ಸಪ್ಲೈ ಆಗೋದು ಕಟ್ಟಾಗಿತ್ತು. ಸೊ ಅದಕ್ಕೆ ಇಲ್ಲಿ ಮುಂದೆ ಬಂದು ಒಂದು ಊರ ಹತ್ರ ಎಮ್ ಸಿಲ್ ತೆಗ್ದು ಎಮ್ ಸಿಲ್ ಪ್ಯಾಚ್ ಹಾಕಿದ್ದೀವಿ. ಯಾಕಂದರೆ ಇಲ್ಲಿ ವರ್ಕ್ಶಾಪ್ ಯಾವುದೂ ಇಲ್ಲ.
ಈ ಕಡೆ.
ಸೊ ಅದಕ್ಕೆ ಎಮ್ ಸಿಲ್ ಹಾಕಿದ್ದೀವಿ, ನೋಡೋಣ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಡೀಸೆಲೆಲ್ಲ ಇಲ್ಲಿ ಹೊಡೆದ್ಬಿಟ್ಟು ಹೊಗೆ ಎಲ್ಲ ಕಿತ್ಕೊಂಡ್ಬಿಟ್ಟಿತ್ತು. ಸೊ ಇವಾಗ ರೀಸೆಂಟಾಗಿ ನಾವೊಂದು ಈಚರ್ ಗಾಡಿ ಬರ್ನಾಗಿದ್ದು ನೋಡಿದ್ವು, K19. So ಪಾಪ ಅದನ್ನು ನೋಡಿದ್ರೆ ಇದು ಸ್ವಲ್ಪ ಭಯ ಆಗೋಯ್ತು ನಮಗೆ, ಏನೋ ನಮ್ಮದು ಹಿಂಗೆ ಎಡವಟ್ಟು ಗಿಡವಟ್ಟು ಆಗ್ಬಿಟ್ಟತು ಅಂತ ಒಂದು ಎಮ್ ಸಿಲ್ ತೆಗೆದ್ಬಿಟ್ಟು ಹಾಕಿದ್ದೀವಿ. ಎಲ್ಲ ಪ್ರವೀಣ್ ಅನ್ನೋ ಸಜೆಸ್ಟ್ ತೊಗೊಂಡು ಇದೊಂದು ತೊಂದರೆ ಆಯಿತು. ಕೈಯೆಲ್ಲ ನೋಡಿ ಹೆಂಗಾಗೋಯ್ತು ಎಮ್ ಸಿಲೆಲ್ಲ ಹಾಕೋ ಅಷ್ಟೊತ್ತಿಗೆ. ನೋಡೋಣ, ಇವಾಗ ಒಂದು ಅದು ಫುಲ್ಲು ಡ್ರೈ ಆಗೋವರೆಗೂ ಕಾಯಬೇಕು. ಡ್ರೈ ಆಗಿ ಅದು ಗಟ್ಟಿ ಆದಮೇಲೆ ಒಂದು ಸತಿ ಗಾಡಿ ಸ್ಟಾರ್ಟ್ ಮಾಡಿ ರೈಸ್ ಮಾಡಿ ನೋಡೋಣ. ಮತ್ತೇನಾರು ಅದೇ ಪ್ರಾಬ್ಲಮ್ ಆಯಿತು ಅಂದರೆ ಅಲ್ಲೆಲ್ಲರೂ ಹೋಗ್ಬಿಟ್ಟು ಗ್ಯಾಸ್ ವೆಲ್ಡಿಂಗ್ ಮಾಡಿಸ್ಬೇಕು ಆ ಪೈಪ್ನ, ಇಲ್ಲ ಪೈಪ್ ಚೇಂಜ್ ಮಾಡಿಸ್ಬೇಕಾಯ್ತದೆ. ಲಾಸ್ಟ್ ಟೈಮ್ ಪ್ರದೀಪ ಮಾಡಿಸಿದ, ರೆಡಿ ಮಾಡಿಸಿದ ಅದನ್ನು. ಸೊ ಮತ್ತೆ ಇವಾಗ ಅದೇ ಆಗಿದೆ. ಅಂದರೆ ರನ್ ಆಗ್ಬೇಕು, ಏನೂ ತೊಂದರೆ ಇಲ್ದಂಗೆ ವರ್ಕ್ಶಾಪ್ವರೆಗೂ ಹೋದ್ರೆ ಸಾಕು, ಆಮೇಲೆ ಮುಂದಿನ ನೋಡ್ಕೋಬೋದು. ಕಷ್ಟಪಟ್ಟು ಇವಾಗ ಹಾಕಿದ್ದೀವಿ, ಕಷ್ಟಕ್ಕೆ ಪ್ರತಿಫಲ ಸಿಗುತ್ತಾ ಇಲ್ಲ ವೇಸ್ಟ್ ಆಗುತ್ತಾ ನೋಡೋಣ, ಕಾಯ್ತಿ. ಸೊ ನೋಡೋಣ, ಕಾಯ್ದಿದ್ದಾಯಿತು. ಪ್ರದಿ ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡಿ ನೋಡುವ ಗುರು, ಮತ್ತೆ ಡೀಸೆಲ್ ಹೊಡಿಯುತ್ತಾ ಲೀಕೇಜ್ ಆಗುತ್ತಾ ಅಂತೇಳಿ. ನೋಡಿ ಇಲ್ಲಿ ಹಾಕಿರೋದು ಎಮ್ ಸಿಲು ಕಾಣಿಸ್ತಾ ಇದೆಯಾ?
ಗಾಡಿ ಗೇರ್ಲ ಐತಾ?
ರೈಸ್ ಮಾಡು, ಆಫ್ ಮಾಡು, ಆಫ್ ಮಾಡು. ಗೊತ್ತೈತೆ. ರೈಸ್ ಮಾಡು. ಆಫ್ ಮಾಡು, ಆಫ್ ಮಾಡು, ಫುಲ್ ಆಫ್ ಮಾಡು.
ಓ, ಇನ್ನೂ ಒಂಚೂರು ಲೀಕೇಜ್ ಐತೈತೆ ಗುರು.
ಏನು ಮಾಡೋದು? ಅದನ್ನೇ ಮೇಲಕ್ಕೆ ಹಿಂಗೆ ನಿಧಾನಕ್ಕೆ ಸಾರ್ಕೊಳ್ಳಿ.
ಅದು ಆಲ್ರೆಡಿ ಗಟ್ಟಿಯಾಗಿ ಹೋಗೈತೆ ಅದು, ಹೆಂಗೆ ಸರ್?
ಅದು ಇನ್ನೊಂದ್ರಲ್ಲಿ ಓಪನ್ ಮಾಡಿದೆ ಈಗ ಅದನ್ನ.
ಇನ್ನೊಂದು ಐತಲ್ಲ, ಅದು ಓಪನ್ ಮಾಡಬೇಕು.
ಇನ್ನೊಂದು ಆ ಕಡೆನೇ ಐತೆ.
ಮತ್ತೆ ಲೀಕೇಜ್ ಐತೆ ಗುರು.
ಪೈಪ್ ಫುಲ್ಲೇ ಹಾಕ್ಬಿಡೋಣ.
ಈ ಕೈ ಎಟ್ಕಲ್ಲ ನೋಡಿ, ಇಷ್ಟೇ ಬೆಳ್ಳು ಎಟ್ಕಲ್ಲ ಇಲ್ಲಿ. ಹಿಂಗೆ ಫುಲ್ ಇದು ಕವರ್ ಮಾಡೋಕ್ಕೆ. ವೇಸ್ಟ್ ಎಲ್ಲ ವೇಸ್ಟು.
ಎಷ್ಟು ಕೊಟ್ಟೆ?
ನಮ್ಮ ಅವತಾರಗಳು ಹೆಂಗೆ ಔಟೈತೆ. ಗಾಡಿ ರೆಡಿ ಮಾಡಕ್ಕೆ ಬಂದ್ಬಿಟ್ಟು.
ಡ್ರೈವರ್ಗಳೆಲ್ಲ ಇವಾಗ ಗ್ಯಾರೇಜಲ್ಲಿ ಕೆಲಸ ಮಾಡೋರು ಆಗ್ಬಿಟ್ಟಿದ್ವಿ.
ಗ್ಯಾರೇಜಾಗ ಕೆಲಸ ಮಾಡೋರಾದ್ರೂ ನೀಟಾಗಾರು ಇರ್ತಾರೆ. ಆಸ್ಟ್ರಾಲ್ ಬಾಂಡ್ ಸೆಟ್ ಅಂತೆ ಇದು. ಹಿಂದ್ಗಡೆ ಊರಲ್ಲಿ 10 ರೂಪಾಯಿ ಕೊಟ್ಬಿಟ್ಟು ತಗೊಂಡಿದ್ದೀವಿ. ಎರಡು ಬರುತ್ತೆ, ಈ ಎರಡು ಮಿಕ್ಸ್ ಹೊಡಿಬೇಕು. ಯಾವುದು ಗುರು, ನಾಯಿದು ಬೇರೆ ಕಾಟ್ಲೆ ನಮಗೆ. ನೆಮ್ಮದಿ ಅನ್ನೋದೇ ಹೊಂಟೋಗ್ಬಿಟ್ಟೈತಲ್ಲ ಹೇಳು. ನೋಡಿ, ಒಂದು ಈ ಕಲರ್ ಇರುತ್ತೆ, ಗ್ರೀನ್ ಗ್ರೀನ್ ಕಲರ್ ಇದೆ ಇದು. ಇನ್ನೊಂದು ಬ್ಲ್ಯಾಕ್ ಕಲರ್ ಬರುತ್ತೆ. ನೋಡಿ ನೋಡಿ, ಬ್ಲ್ಯಾಕ್. ಒಂದು ಗ್ರೀನು, ಒಂದು ಬ್ಲ್ಯಾಕು, ಎರಡೂ ಇವಾಗ ಮಿಶ್ರಣ, ಸಮ್ಮಿಶ್ರ ಸರ್ಕಾರ ಮಾಡಬೇಕು.
ಫುಲ್ ಬ್ಲ್ಯಾಕ್ ಆಗ್ಬಿಡುತ್ತೆ ಅವಾಗ.
ಮೆಲ್ಟ್ ಆಯ್ತದೆ ಎರಡು, ಒಂಥರ ಒಂಥರ ಮೆತ್ತ ಮೆತ್ತಗಾಗುತ್ತೆ ಮಿಕ್ಸ್ ಆದಾಗ. ಒಂದು ಸ್ವಲ್ಪ ಬಿಸಿನೂ ಆಯ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಕಬೇಕು. ಇಷ್ಟು ಫುಲ್ಲು ಹಾಕ್ತೀನಿ. ಆವಾಗಲೇ ಇದರಲ್ಲಿ ಒಂದು ಅರ್ಧ ಹಾಕಿದೆ, ಇವಾಗ ನಾನು ಫುಲ್ಲು ಹಾಕ್ಬಿಡ್ತೀನಿ. ಹುಚ್ಚಾಗ್ಬಿಡ್ತೀನಿ ಆಮೇಲೆ ಇದೇನು ರೆಡಿ ಆಗಿಲ್ಲ ಅಂತ. ಏ, ಯಾರದು? ಸೈಲೆಂಟ್.
ಯಾರು ಇಲ್ವಂತಲ್ಲಿ.
ಯಾರಿಗೆ ಬೇಕು ಈ ಕರ್ಮ? ಅದೇ ದುಡಿಬೇಕಾದ್ರೆ ಚೆನ್ನಾಗಿರ್ತದೆ, ದುಡ್ಡು ಮಾಡ್ಕೊಬೇಕಾರೆ. ಹಿಂಗೆಲ್ಲ ಗ್ಯಾರೇಜ್ ಮಾಡ್ಬಿಟ್ರೆ ಚೆನ್ನಾಗಿರಲ್ಲ ಅಲ್ವಾ? ಆಯ್ತಾ? ರೆಡಿ ಆಯ್ತಾ? ರೆಡಿ ಆಯಿತು ನೋಡಿ, ಎಲ್ಲ ಮಿಕ್ಸ್ ಆಗಿದೆ ಕ್ಲೀನಾಗಿ. ಮಿಕ್ಸ್ ಆಗಿದೆ ಗುರು, ಮಿಕ್ಸ್ ಆಗಿದೆ. ಇವಾಗ ಕ್ಲೀನಾಗಿ ಅಂಟಿಸ್ಬೇಕು. ಇಕ್ಕು ಇಲ್ಲಿ ಇದು.
ಅಂಟುತ್ತಾ ಇಲ್ಲ ಗುರು. ಏನೋ ಡಿಸೈನ್ ಡಿಸೈನ್ ಎಲ್ಲ ಬರುತ್ತೆ ನೈ, ಹೆಂಗಂತ ಹೇಳೋದು ತಾನೇ. ಅದ್ರ ಮೇಲೆ ರೆಡಿ ಮಾಡ್ರೆ ಗ್ಯಾರೇಜ್ ಸಂಘದ ಅಧ್ಯಕ್ಷ ಎಲ್ಲ ಟ್ಯಾಕ್ಸ್ ಹಾಕ್ಕೊಡ್ತಾರೆ. ಎಲ್ಲ ನೀವೇ ಮಾಡ್ಕೊಂಡ್ರೆ ನಾವೇನು ತಿರೋದು.
ಇಲ್ಲಿ ಯುದ್ಧ ನಡೀತಾ.
ಎಮರ್ಜೆನ್ಸಿಗೆ ಎಲ್ಲ ಮಾಡಬೇಕು. ಇಲ್ಲೇ 150 ಮೀಟ್ರ್ ಮುಂದೆ ಯಾವುದೋ ಬೇಕ್ರಿ ಇತ್ತಂತೆ. MC dry ಆಗೋವರೆಗೂ ಏನಾರ ತಿನ್ನೋಣ ಟೈಮ್ ಪಾಸ್ಗೆ ಅಂತ ಹೇಳ್ಬಿಟ್ಟು ಪ್ರದೀಪಂಗೆ ಏನೋ ತೊಗೊಂಬ ಅಂತ ಕಳಿಸಿದ್ದೆ. ಏನೇನು ತಂದಿದ್ದಾನೆ ನೋಡೋಣ ಅಣ್ಣ. ಏನೇನು ತಂದಿದ್ದೀರಾ ಸಾ?
ಮೊಟ್ಟೆ ಪಪ್ಸು, ಕಾಂಗ್ರೆಸ್ ಕಡಲೆ ಬೀಜ.
ಹಾಂ, ಕಾಂಗ್ರೆಸ್ ಕಡಲೆ ಬೀಜ,
ನೀವೇ ಅಲ್ವಾ ಹೇಳಿದ್ದು?
ಪೀನಟ್ ಮಸಾಲ ಥರ ಬರುತ್ತಲ್ಲ ಅತ್ತಾನೆ ಅದು.
ಹಾಂ, ಅದೇ ಅದೇ.
ಆಮೇಲೆ
ಆಮೇಲೆ Pepsi water.
Pepsi water. ಪಪ್ಪುಸಿ ಕುಡಿಯೋ ಟೈಮ ಇದು.
9:30, 9:15 ಟೈಮು,
ಏನು ಗುರು ಗಾಡಿಗಳು ಕೈ ಕೊಟ್ರೆ ನಮ್ಮ ಡ್ರೈವರ್ಗಳ ಪರಿಸ್ಥಿತಿ.
9:24.
ಮಧ್ಯರಾತ್ರಿಲೆಲ್ಲ ಪಪ್ಸು ಚಿಪ್ಸು ತಿನ್ಕೊಂಡು.
ಏನು ಮಾಡೋಕ್ಕಾಗಲ್ಲ.
ದೇವ್ರೇ ಕರುಣೆನೇ ಇಲ್ವಾ ದೇವ್ರೇ ನಿನಗೆ? ಡ್ರೈವರ್ಗಳ ಮೇಲೆ ಯಾಕೆ ಇಷ್ಟೊಂದು ದ್ವೇಷ?
ಕರುಣೆ ಇದ್ದಿದ್ರೆ ನಮ್ಮನ್ಯಾಗ ಹಿಂಗೆ ನಿಲ್ಸೋದು.
ಛೇ, ಇನ್ನು ಡ್ರೈ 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 ಏನಾಗಿದೆ ಗೊತ್ತಿಲ್ಲ. ಕೈಯೆಲ್ಲ ಒಂಥರ ನೋಡಿ ಹೆಂಗಾಗಿದೆ, ಬೇಜಾರಾಯ್ತಾ ಇದೆ. ಹೊಯ್, ಕೆಂಪು ಕೆಂಪಗಾಯ್ತದೆ ಹಿಂಗೆ ಮಾಡಿ ಹಿಂಗ್ಬಿಟ್ರೆ
ಬ್ಲಡ್ಡು ಸರ್ಕ್ಯುಲೇಟ್ ಆಯ್ತದಲ್ಲ.
ಚೆನ್ನಾಗೈತೆ ಅನಿಸುತ್ತೆ.
ಅದಿನ್ನೂ ಮೆಲ್ಟ್ ಆಗಿಲ್ವ ಅಥವಾ ಗಟ್ಟಿಯಾಗಿಲ್ವ?
ಡ್ರೈಯು ಸ್ವಲ್ಪ ಆಗೈತೆ, ಮತ್ತೆ ಯಾಕೆ ಫುಲ್ ಡ್ರೈ ಆಗಲಿ ಅಂತ ಕಾಯ್ತಾ ಇದ್ದೀನಿ.
ಓಕೆ,
ಟ್ರೈ ಮಾಡೋಣ ಇವಾಗ, ಸ್ಟಾರ್ಟ್ ಮಾಡ್ತೀನಿ.
ಆಗಲಿ ಬಿಡಿ, ಇನ್ನೊಂದು 10 ನಿಮಿಷ.
ಸ್ಟಾರ್ಟ್ ಮಾಡು, ಮತ್ತೇನಾದ್ರು ಲೀಕೇಜ್ ಆಯಿತು ಅಂದರೆ ತಿನ್ಕೊಂಡು ತಿಕ್ಕಾ ಮುಚ್ಕೊಂಡು ನಿಧಾನಕ್ಕೆ ಹೊಂಟೋಗ್ಬಿಡೋಣ.
ಹಾಂ, ಇನ್ನೊಂದು 5 ನಿಮಿಷ ನೋಡೋಣ ಇರಿ, 9:30ಗೆ. ಇನ್ನು 5 ನಿಮಿಷಕ್ಕೆ ನೋಡೋಣ.
ಓ, ಟೈಮ್ ನೋಡ್ತಾ ಇದೆಯಾ? ವಾಸ್ತು ನೋಡ್ತಾ ಇದೆಯಾ ನೀನು? ಟೈಮ್.
ಆ ಥರ ಅಲ್ಲ ಅಣ್ಣ, ಇಷ್ಟೊತ್ತು ವೆಯ್ಟ್ ಮಾಡಿದ್ದೀವಿ, ಇನ್ನೊಂದು 5 ನಿಮಿಷ ಅಂಟ್ಕೊಬಿಟ್ರೆ ಸರಿ ಅಲ್ವಾ?
ಹಾಂ ಹಾಂ,
ಆಮೇಲೆ ಯಾತಕ್ಕೆ ಸುಮ್ಮ ಪರದಾಡೋದಂತ.
ಏನೋ ಮಾಡಪ್ಪ, ತೆಗಿಯಪ್ಪ, ತಿನ್ನಾನೇನೋ ಒಂಚೂರು ಹೊಟ್ಟೆಗೆ. ಇಲ್ಲೇ ಲಿಕ್ಕೋ, ಇಲ್ಲೋಡಿಲ್ಲೇ.
ಪಪ್ಪುಷಿ ಪಪ್ಪುಷಿ ಪಪ್ಸು ಪಪ್ಸಿ ಪಪ್ಪುಷಿ ಹೀಟ್ ಮಾಡಿಸ್ಲಿವನೆಯ ಪಪ್ಸ.
ನೀಟ್ ಮಾಡಿಸ್ಬಿಟ್ಟೆ ಇದು ರಶ್ ಬ್ರೋ ಅಲ್ಲಿ ತುಂಬ.
ಏನ್ರಿ ನಮ್ಮ ಡ್ರೈವರ್ಗಳ ತಲೆ ಕಲೆ.
ಏನು ಮಾಡಂಗಿಲ್ಲ.
ಯಾವ ಬಾರ್ ಅಂಗಡಿಲಿ ತಂದ್ರಂಗಿದೆ ಇದನ್ನು?
ಬಾರ್ ಪಕ್ಕದಲ್ಲೇ ತಂದಿರೋದು.
ಬಾರ್ ಪಕ್ಕದಲ್ಲಿ ತಂದಿರೋದಕ್ಕೆ ಹಿಂಗೆ ಕೊಟ್ಟವ್ರ? DSP block ಯಾವುದೇ ಎಣ್ಣೆ ಅಂಗಡಿಲಿ ತಂದಿದ್ದಿಲ್ಲಯಾ? ಓಪನ್ ಮಾಡ.